ನಾಡ ಹಬ್ಬದ ಕೊನೆಯ ಹಂತ ನಾಡದೇವತೆಯ ರಥೋತ್ಸವ. ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ನೋಡಿ, ಈ ವ್ಯಕ್ತಿಯ ನಿಷ್ಕಲ್ಮಶ ಗುಣಕ್ಕೆ ಎಲ್ಲರೂ ಮೆಚ್ಚಲೇಬೇಕು. ಹಣಕಾಸು ದುಡ್ಡಿಂದ ಏನಾದರೂ ತಗೋಬೋದು, ಆದರೆ ವ್ಯಕ್ತಿ ವ್ಯಕ್ತಿತ್ವ ಅಲ್ಲ. ಅದೇ ರೀತಿ ಈ ವ್ಯಕ್ತಿ ಪ್ರತಿದಿನ ನೂರಾರು ನಾಯಿಗಳಿಗೆ ಹಾಲನ್ನು ಹಾಕ್ಕೊಂಡು ಹೋಗ್ತಾರೆ. ಅವರ ಬೈಕಿನ ಹಾರನ್ ಸೌಂಡ್ ಕೇಳಿದ ತಕ್ಷಣ ಆ ಪ್ರಾಣಿಗಳು ನಮ್ಮ ಆಹಾರ ಕೊಡೋ ದೇವ್ರು ಬಂದ ಅನ್ನೋ ರೀತಿ ಅವ್ರಿಗೆ ಹಾರನ್ಗೆ ರೆಸ್ಪಾನ್ಸ್ ಮಾಡ್ತವೆ. ನಾನು ಇವತ್ತು ಕಣ್ಣಾರ ನೋಡಿದ ಘಟನೆ ಇದು. ಇವರು ಸುಮಾರು ನಾಲ್ಕು ವರ್ಷದಿಂದ ಬೀದಿ ನಾಯಿಗಳಿಗೆ ಹಾಲನ್ನು ಹಾಕೊಂಡು ಬರ್ತಾ ಇದ್ದಾರಂತೆ, ಹಾಲು ಜೊತೆಗೆ ಬಿಸ್ಕೆಟ್ಗಳನ್ನು. ಇವರ ಹೆಸರು ಮಹಾವೀರ್ ಅಂದ್ಬಿಟ್ಟು, ತುಂಬ ಒಳ್ಳೆ ವ್ಯಕ್ತಿ. ಇವತ್ತಿನ ಡ್ಯೂಟಿ ಬಂದ್ಬಿಟ್ಟು ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ರಥೋತ್ಸವ ಇರೋದ್ರಿಂದ ನಮ್ಮ ನಾಡ ಹಬ್ಬದ ಕೊನೆಯ ಹಂತವಾದ ರಥೋತ್ಸವಕ್ಕೆ ಬ್ಯಾರಿಗೇಟ್ ಅಳವಡಿಕೆ ಮಾಡಬೇಕಿತ್ತು. ಯಾಕಂದರೆ ಜನ ಜಂಗುಳಿ ಜಾಸ್ತಿ ಇರೋ ಕಾರಣದಿಂದ ಬ್ಯಾರಿಗೇಟ್ ಅಳವಡಿಕೆ ಮಾಡಬೇಕಿತ್ತು. ಅದರಿಂದ ಬೆಳಗ್ಗೆನೇ ಎದ್ದು ನಿನ್ನೆ ಲೋಡ್ ಮಾಡ್ಕೊಂಡು ಬಂದಿದ್ದ ಮೆಟೀರಿಯಲು ಮತ್ತು ಮ್ಯಾಟ್ಗಳನ್ನೆಲ್ಲ ಅನ್ಲೋಡ್ ಮಾಡಬೇಕಿತ್ತು. ಅದೆಲ್ಲ ಅನ್ಲೋಡ್ ಮಾಡಿಬಿಟ್ಟು ನಾವು ಹೋಗಿದ್ದೆ ಗೋಡನ್ಗೆ. ಗೋಡನ್ಗೆ ಹೋಗ್ಬಿಟ್ಟು ಮ್ಯಾ ಬ್ಯಾರಿಗೇಟೆಲ್ಲ ಲೋಡ್ ಮಾಡಿಕೊಂಡು ನಾವು ಬಂದಿದ್ದೆ ಬೆಟ್ಟದ ಕಡೆ. ಇಂದು ಭಾನುವಾರ ಆಗಿರೋದ್ರಿಂದ ತುಂಬಾ ಜನ ಇತ್ತು, ಜೊತೆಗೆ ಟ್ರಾಫಿಕ್ಕು ಕೂಡ ಜಾಸ್ತಿ ಇತ್ತು. ಇವತ್ತು ಆಗುತ್ತೋ ಇಲ್ವೋ ಅನ್ನೋ ಮನಸ್ಸಿಂದ ಬೆಟ್ಟಕ್ಕೆ ಹೋದೋ. ಆದರೆ ಏನೂ ತೊಂದರೆ ಇಲ್ಲದೆ ಇರೋ ರೀತಿ ಫಸ್ಟ್ ಲೋಡ್ನ ಎಲ್ಲ ಕಡೆ ಬ್ಯಾರಿಗೇಟ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ದೋ. ಮೊದಲು ದೇವಸ್ಥಾನದ ಪಕ್ಕದಲ್ಲಿ ವಾಹನ ನಿಲ್ದಾಣ ಎಲ್ಲಿ ಇದೆ ಅಲ್ಲಿಗೆ ಬ್ಯಾರಿಗೇಟ್ ಹಾಕಬೇಕಿತ್ತು. ಯಾಕಂದರೆ ದೇವಸ್ಥಾನದ ಸುತ್ತ ತೇರು ಬರೋದ್ರಿಂದ ಬ್ಯಾರಿಗೇಟ್ ಅಳವಡಿಕೆ ಮಾಡ್ತಾಯಿದ್ದೋ. ಅದು ಅಲ್ಲಿ ತುಂಬ ಜನ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ, ಅಂದರೆ ರಸ್ತೆ ಬದಿ ವ್ಯಾಪಾರಿಗಳು. ಅವ್ರಿಗೆ ತೊಂದರೆನೂ ಆಗುತ್ತೆ, ಯಾಕಂದರೆ ಜನ ಇವತ್ತು ಜಾಸ್ತಿ ಇರೋದ್ರಿಂದ ಅಲ್ಪ ಸ್ವಲ್ಪ ವ್ಯಾಪಾರ ಆಗುತ್ತೆ. ಅವ್ರಿಗೂ ತೊಂದರೆ ಆಯಿತು, ಜೊತೆಗೆ ಏನು ಮಾಡೋಕ್ಕಾಗಲ್ಲ. ತೇರಿರೋದ್ರಿಂದ ಇದೆಲ್ಲ ಮುಂಜಾಗ್ರತೆ ಕ್ರಮವಾಗಿ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಜನಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ತೇರು ಹಾದು ಹೋಗುವಾಗ ತೊಂದರೆಗಳಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಇವಳು ನೋಡಿ ತರಳೆ ಎಷ್ಟು ಕಾಟ ಕೊಟ್ಲು ನಮಗೆ ಅಂದರೆ, ಬ್ಯಾರಿಗೇಟ್ ಹಾಕ್ಬೇಕಾದ್ರೆ ಅವರ ಅಪ್ಪ ಅವ್ರದ್ದು ಅಂಗಡಿ ಇರೋದ್ರಿಂದ ತುಂಬಾ ಕಾಟ ಕೊಟ್ಲು. ನಮಗೆ ಬ್ಯಾರಿಗೇಟ್ ಹಾಕಕ್ಕೆ ಬಿಡ್ತಾಯಿಲ್ಲ. ಹಂಗೋ ಹಿಂಗೋ ಕಷ್ಟಪಟ್ಟು ಬ್ಯಾರಿಗೇಟ್ ಹಾಕಿ ಮತ್ತೆ ನಾವು ಗೋಡನ್ ಕಡೆ ಹೊರಟೋ. ಬ್ಯಾರಿಗೇಟ್ಗಳು ಕಮ್ಮಿ ಇದ್ದಿದ್ದರಿಂದ ಬ್ಯಾರಿಗೇಟ್ಗಳನ್ನ ಲೋಡ್ ಮಾಡ್ಕೊ ಬರಬೇಕಿತ್ತು. ಮತ್ತು ಅಲ್ಲಿಂದ ಹೊರಟು ನಾವು ಗೋಡನ್ ಕಡೆ ಬಂದೋ. ಗೋಡನ್ಗೆ ಬಂದರೆ ಆಲ್ರೆಡಿ ಒಂದು ಗಾಡಿ ಇತ್ತು, ಕ್ಯಾಂಟ್ರು ಲೋಡ್ ಮಾಡ್ತಾಯಿದ್ರು. ಇನ್ನೇನು ಮಾಡೋದು, ಅವ್ರ ಕ ಲೋಡ್ ಮಾಡೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಕಡೆ ಹಾಕೊಂಡು ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡ್ದೋ. ಅವ್ರಿಗೂ ನಂಜನಗೂಡಿಗೆ ಸೇಮ್ ಬ್ಯಾರಿಗೇಟು ಸೇಮ್ ಕಲರ್ ಬ್ಯಾರಿಗೇಟು ಬೇಕಾಗಿತ್ತು. ಅದಕ್ಕೋಸ್ಕರ ಅವರು ತುಂಬ ಹಠ ಮಾಡಿದ್ರು. ಹಂಗೋ ಹಿಂಗೋ ಮಾಡಿ ನಾವು ನಮ್ಗೆ ಎಷ್ಟು ಬೇಕಷ್ಟು ಬ್ಯಾರಿಗೇಟ್ ಹಾಕ್ಕೊಂಡು ಮತ್ತೆ ಅಲ್ಲಿಂದ ಹೊರಟು ಬೆಟ್ಟದ ಕಡೆ ಬಂದೋ. ಬರಬೇಕಾದ್ರೆ ಹಗ್ಗ ಎಲ್ಲ ಲೂಸಾಗಿ ಬ್ಯಾರಿಗೇಟ್ ಒಂದೇ ಕಡೆ ಹೋಗ್ಬಿಟ್ಟಿತ್ತು. ಜಾಸ್ತಿ ಹೈಟ್ ಇದ್ದಿದ್ದರಿಂದ ಜವರ್ಕೊಬಿಟ್ಟಿತ್ತು. ಮತ್ತು ಹಗ್ಗನೂ ಟೈಟ್ ಇರಲಿಲ್ಲ. ಹಂಗೋ ಹಿಂಗೋ ಮಾಡಿಕೊಂಡು ಹಗ್ಗ ಎಲ್ಲ ಟೈಟ್ ಮಾಡಿಕೊಂಡು ಅಲ್ಲಿಂದ ಬೆಟ್ಟಕ್ಕೆ ಬಂದು. ಆವಾಗಲೇ ದೇವಸ್ಥಾನದ ಪಕ್ಕದಲ್ಲಿ ಹಾಕಿದ್ದು. ಇವಾಗ ತೇರು ಮೊದಲಿಂದ ಸಾಗೋ ದಾರಿಯಿಂದ ಅಳವಡಿಕೆ ಮಾಡಬೇಕಿತ್ತು. ಯಾಕಂದರೆ ಅಲ್ಲಿ ಮನೆ ಹತ್ರ ಎಲ್ಲ ಮತ್ತು ಅಲ್ಲಿ ದೇವಸ್ಥಾನದ ಹತ್ರ ಜನಗಳು ಸೇರ್ತಾರೆ ಅನ್ನೋ ಕಾರಣದಿಂದ ಬ್ಯಾರಿಗೇಟ್ ಅಳವಡಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ. ಅದ್ಭುತವಾಗಿ ತೇರನ್ನ ವಿನ್ಯಾಸ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ವೀಕ್ಷಣೆ ಮಾಡಿ. ಎದುರಿಗೆ ನೋಡಿದಷ್ಟು ತೃಪ್ತಿ ಆಗಲ್ಲ ವಿಡಿಯೋಗಳಲ್ಲಿ ನೋಡೋದು ಮತ್ತು ಇನ್ನು ಟಿ ವಿಗಳಲ್ಲಿ ನೋಡೋದು. ನಾನು ಇಷ್ಟು ವರ್ಷಗಳ ಕಾಲ ಮೈಸೂರಲ್ಲಿದ್ದೀನಿ, ಆದರೆ ಚಾಮುಂಡಿ ಬೆಟ್ಟದಲ್ಲಿ ಇಷ್ಟೆಲ್ಲ ಅದ್ಭುತ ಪೂಜೆ ಪುನಸ್ಕಾರಗಳು ನಡೀತವೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಕೆಲವು ವಿಷಯಗಳನ್ನ ಅಲ್ಲಿರೋ ಲೋಕಲ್ ಅವ್ರ ಹತ್ರ ಕೇಳ್ಬಿಟ್ಟು ತಿಳ್ಕೊತೀವಿ. ಸೋಮವಾರ ಬೆಳಗ್ಗೆ ಒಂಬತ್ತರಿಂದ ಒಂಬತ್ತುವರೆ ಒಳಗೆ ತೇರನ್ನು ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ನಮ್ಮ ಮೈಸೂರಿನ ಅಕ್ಕಪಕ್ಕದವರ ಆಗ್ಬೋದು, ಪ್ರತಿಯೊಬ್ಬರು ಬೆಟ್ಟಕ್ಕೆ ಬಂದ್ಬಿಟ್ಟು ದರ್ಶನ ಮಾಡಿ. ಅಲ್ಲಿಂದ ಬ್ಯಾರಿಗೇಟ್ಗಳನ್ನ ಅಳವಡ್ಸೋಕ್ಕೆ ಸ್ಟಾರ್ಟ್ ಮಾಡ್ದೋ. ತುಂಬ ಕೆಲಸ ಬಾಕಿ ಇತ್ತು, ಟೈಮ್ ಅಂತೂ ಆಗ್ಬಿಟ್ಟಿತ್ತು. ಅಲ್ಲಿ ಬೆಟ್ಟದ ಇಂಜಿನಿಯರು ಬಂದಿರಲಿಲ್ಲ. ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಅದು ಎಲ್ಲೆಲ್ಲಿ ಬೇಕು ಬ್ಯಾರಿಗೇಟ್ಗಳು ಅಳವಡಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ.
ಅಳವಡಿಕೆ ಮಾಡಾದ್ಮೇಲೆ ಇನ್ನೂ ಸ್ವಲ್ಪ ಬ್ಯಾರಿಗೇಟ್ಗಳೆಲ್ಲ ಉಳ್ಕೊಂಡು ಅದನ್ನು ಮುಂದೆ ಟಿಕೆಟ್ ಕೌಂಟ್ರ್ ಹತ್ರ ಒಂದು ಸ್ವಲ್ಪ ಹಾಕಬೇಕು ಅಂತ ಹೇಳಿದ್ರು. ಅಲ್ಲೂ ಸುಧಾ ಸ್ವಲ್ಪ ಹಾಕಿ ಅಲ್ಲಿಂದ ಹೋಗಿ ಇನ್ನು ಬಾಕಿ ಇರೋದನ್ನು ತೆಗೆದು ಅಲ್ಲೇ ನಾವು ಮೊದಲು ಬ್ಯಾರಿಗೇಟ್ ಹಾಕಿರೋ ಜಾಗದಲ್ಲಿ ಅದನ್ನು ಇಟ್ಟು, ಯಾಕಂದರೆ ಅದನ್ನು ಮತ್ತೆ ನೈಟ್ ಹೋಗ್ಬಿಟ್ಟು ಹಾಕಬೇಕಿತ್ತು, ಅದಕ್ಕೆ ಹೋಗ್ಬಿಟ್ಟು ಅಲ್ಲಿ ಹಾಕ್ತು. ಹಂಗೂ ಲೇಬರ್ಗಳು ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ದೂರ ದೂರಗಳಿಗೆ ಹೋಗ್ಬೇಕು ಅನ್ನೋದ್ರಿಂದ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ಅಲ್ಲೇ ಅನ್ಲೋಡ್ ಮಾಡಿಸ್ಬಿಟ್ಟು ನಾವು ಹೊರಟಿದ್ದೆ ನಮ್ಮ ಸಿಟಿ ಕಡೆ. ಹಂಗೋ ಹಿಂಗೋ ಮಾಡ್ಕೊಂಡು ಫಜೀತಿ ಕೆಲಸಗಳನ್ನೆಲ್ಲ ಸಹಿಸ್ಕೊಂಡು ಮಾಡ್ತಾಯಿದ್ದೀವಿ. ಈ ಕೆಲಸಗಳು ಅಂದರೆ ನಮಗೆ ಆಗ್ಬರಲ್ಲ. ಅಂದರೆ ಈ ಲೋಕಲ್ ಕೆಲ ಗಳಲ್ಲಿ ಕೆಲಸ ಮಾಡೋದು ಅಂದರೆ ತುಂಬ ಹಿಂಸೆ ಆಗುತ್ತೆ. ಗಾಡಿಗಳು ತುಂಬ ಹಾಳಾಗುತ್ತೆ. ಏನು ಮಾಡೋದು, ಸಮಯ ಹೆಂಗೆ ಹೋಗುತ್ತೋ ಹಾಗೆ ನಾವು ಹೋಗ್ತಾ ಇರಬೇಕು. ಅಂತೂ ಇಂತೂ ಕೆಲಸ ಅಂತೂ ಮುಗೀತು. ಬೆಟ್ಟ ಬಿಟ್ಟು ನಾವು ಮೈಸೂರು ಕಡೆ ಹೊರಟೋ. ಅವರೂ ಲೇಬರ್ನ ಜೊತೆಗೆ ಬಿಡಬೇಕಿತ್ತು. ನೋಡಿ, ವ್ಯೂ ಪಾಯಿಂಟ್ ಹತ್ರ ತುಂಬ ಗಾಡಿಗಳು ಜಾಮ್ ಆಗ್ತಾ ಇದೆ. ದಯವಿಟ್ಟು ವ್ಯೂ ಪಾಯಿಂಟ್ ಹತ್ರ ಯಾರೂ ಗಾಡಿಗಳನ್ನ ನಿಲ್ಸ್ಕೊಳಕ್ ಹೋಗ್ಬೇಡಿ. ಅಕ್ಕಪಕ್ಕ ಓಡಾಡೋ ಗಾಡಿಗಳಿಗೆ ತೊಂದರೆ ಆಗುತ್ತೆ. ಟಚ್ ಆದರೆ ಅವ್ರ ಹತ್ರ ನಿಮ್ಗೆ ಏನು ಕೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ಅಲ್ಲಿ ಯಾರು ಪಾರ್ಕ್ ಮಾಡಕ್ಕೆ ಹೋಗ್ಬೇಡಿ. ಇಷ್ಟು ಹೇಳ್ತೀನಿ. ಕೇಳೋದಿದ್ರೆ ಕೇಳ್ಬೋದು, ಕೇಳಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.